ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು Prakash I J, P K's Pranaam ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇಲ್ಲಿ ನಾವು ಸಿದ್ಧಾರೂಢ ಸ್ವಾಮಿಗಳ ಕಥಾಮೃತವನ್ನ ಆಲಿಸಿ ಅವರ ದಿವ್ಯ ಚರಿತ್ರೆಯನ್ನ ಅರಿಯೋಣ. ಈ ಚಾನಲ್ನ ಮೂಲಕ ಭಕ್ತಿ, ಆತ್ಮ ಸಾಕ್ಷಾತ್ಕಾರ ಹಾಗೂ ಶ್ರದ್ಧೆಯ ಪಥದಲ್ಲಿ ಹೆಜ್ಜೆಯನ್ನ ಹಾಕೋಣ. ಈ ನಮ್ಮ PKs Pranaam ಚಾನಲ್ನ ಯಾತ್ರೆಯ ಭಾಗವಾಗಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಒತ್ತಿ. ನಾವು ಹಿಂದಿನ ಅಧ್ಯಾಯದೊಳಗ ಗುರವ್ವ ಮತ್ತು ಬಸವಣ್ಣ ದಂಪತಿಗಳು ಹಸಿವೆಯಿಂದ ತಮ್ಮ ಮಕ್ಕಳನ್ನ ಕಳ್ಕೊಂಡಿದ್ರು. ಅದಾದ ಮೇಲೆ ಅಜ್ಜನ ಪಾದಕ್ಕ ಎರಗಿ ಅಜ್ಜನಿಂದ ಶ್ರೀಮಂತಿಕೆಯನ್ನ ಪಡೆದುಕೊಂಡ್ರು. ಆಮೇಲೆ ಆ ಶ್ರೀಮಂತಿಕೆಯ ಮದದೊಳಗ ಭಕ್ತಿಯನ್ನ ಮರೆತರು ಅನ್ನೋದನ್ನ ನಿನ್ನೆ ಅಧ್ಯಾಯದೊಳಗ ನಾವು ತಿಳ್ಕೊಂಡ್ವಿ. ಈಗ ನಾವು ಸಿದ್ಧಾರೂಢ ಕಥಾಮೃತದ ಇಪ್ಪತ್ತಾರನೆಯ ಅಧ್ಯಾಯವನ್ನ ಪ್ರಾರಂಭ ಮಾಡೋಣ. ಜಯತು ಜಯ ಸಿದ್ಧ ಗುರುರಾಯನೇ, ಶಾಂತಿಗುಣ ಸನ್ಮೂರ್ತಿಯೇ, ನಯದಿ ಸಹಿಸುತ ದುರ್ಜನರ ಪೀಡೆಯನವರ ಹಿತ ಬಯಸಿಯೇ, ಭಜಕ ಜನರಾರ್ತಿಯನು ಪಾಲಿಸಿ ಕುಳಿತು ರಥದೊಳು ಮೆರೆಯುವಿ, ತ್ಯಜಿಸಿ ಸುಖ ದುಃಖವನು ನೀ ನಿತ್ಯಾತ್ಮ ಧ್ಯಾನದಿ ಸುಖಿಸುವಿ. ಸಿದ್ಧಾರೂಢಜ್ಜ, ನೀ ಅನಂತ ಬ್ರಹ್ಮಾಂಡಗಳನ್ನೆಲ್ಲ ವ್ಯಾಪಿಸಿಕೊಂಡಿದ್ರು ಭಕ್ತ ಕಾರ್ಯಕ್ಕೋಸ್ಕರ ಸಗುಣ ರೂಪವನ್ನ ಧಾರಣ ಮಾಡಿ ಈ ಲೋಕಕ್ಕ ಬಂದಿದಿ. ನೀನು ದೇಹತ್ರಯಗಳಿಗೂ ವಿಲಕ್ಷಣನಿದ್ದ ಸರ್ವ ಸಾಕ್ಷಿಯಾಗಿರ್ತಿ. ನಿನ್ನ ಭಜಿಸುವವರಿಗೆ ನೀನು ಅಭಿನ್ನನಾಗಿದ್ರೂ ಯಾರೂ ನಿನ್ನ ರೂಪವನ್ನ ತಿಳಿಯಲಾರರು. ಪೂರ್ಣಾವತಾರಿಗಳಾದ ಸದ್ಗುರು ಸಿದ್ಧರಾಯರು ಭಕ್ತರ ಭಯಗಳನ್ನ ತಪ್ಪಿಸ್ತಾರ. ಆದ್ರ ಸ್ವಶರೀರಕ್ಕೆ ಏನಾದರೂ ಅಪಾಯಗಳು ಆದ್ರ ಅವುಗಳನ್ನ ತಪ್ಪಿಸುವ ಉಪಾಯ ಯಾವತ್ತೂ ಮಾಡೋದಿಲ್ಲ. ತಮ್ಮ ಶರೀರವನ್ನ ಯಾರು ಪೀಡಿಸ್ತಾರೋ ಅವರ ಮೇಲೆ ಸಿದ್ಧರು ಹೆಚ್ಚಿನ ದಯಾ ಮಾಡ್ತಾರ. ಅಂಥವರಿಗೆ ಹಾನಿ ಆಗ್ಬಾರ್ದಂಥೇಳಿ ಅವರು ಯತ್ನ ಮಾಡ್ತಾರ. ಅಂದ್ರ ವಿಷ ಎರೆದವರಿಗೂ ಹಾಲೆರಿತಿದ್ರು, ಎರಿತಾರ. ಯಾಕಂದ್ರ ಅಜ್ಞಾನದಿಂದ ಆವರಿಸಲ್ಪಟ್ಟ ಜೀವರೆಲ್ಲರೂ ಸಣ್ಣ ಮಕ್ಕಳಂತ ಇರ್ತಾರ. ಅಂತ ಚಿಕ್ಕ ಮಕ್ಕಳ ಅಪರಾಧಗಳನ್ನ ತಂದೆ ತಾಯಿಗಳು ಹೆಂಗೆ ಕ್ಷಮಿಸ್ತಾರೋ ಮತ್ತ ಅಜ್ಞಾನಿಗಳಂತೆ ಅವರಿಗೆ ಹೆಚ್ಚಿನ ದಯೆಯಿಂದ ಬುದ್ಧಿ ಕಲಿಸ್ತಾರೋ ಹಾಗೆ ದಯಾಳುವಾದ ಜ್ಞಾನಿಗಳು ಅಜ್ಞಾನಿ ಜೀವರನ್ನ ಕ್ಷಮಿಸಿ ಸನ್ಮಾರ್ಗಕ್ಕ ಹಸ್ತಾರ.
ಸದ್ಗುರುವು ಸರ್ವ ಜಗತ್ತನ್ನ ಆತ್ಮರೂಪವಾಗಿ ನೋಡ್ತಾನ. ಆತನಿಗೆ ತನ್ನದು ಪರರದು ಅನ್ನುವ ಭೇದಗಳು ಕಾಣಿಸುವುದಿಲ್ಲ. ಯಾರಾದರೂ ತನಗ ದುಃಖ ಕೊಟ್ರ ಆತ ನನ್ನವನೇ ಅಂತೇಳಿ ತಿಳ್ಕೊಂಡು ಆತನ ಮ್ಯಾಲ ದಯಾಬುದ್ಧಿ ಮಾಡ್ತಾರ. ತನ್ನ ಶರೀರಕ್ಕ ಏನು ದುಃಖ ಬರ್ತದೋ ಅದನ್ನ ಆತ ಪ್ರಾರಬ್ಧಕ್ಕೆ ಹಚ್ಚತಾನ. ಮತ್ತ ಇದರಲ್ಲಿ ದುಃಖ ಕೊಡುವವನದೇನೋ ದೋಷ ಇಲ್ಲಂತೇಳಿ ತಿಳಿತಾನ. ತಾನೂ ಶರೀರದಿಂದ ದುಃಖ ಭೋಗಿಸುವ ಮೂಲಕ ಪ್ರಾರಬ್ಧವು ಬೇಗನೆ ಕ್ಷೀಣವಾಗಿ ಹೋಗ್ತದಂತೇಳಿ ಜ್ಞಾನಿಯಾದವ ತಿಳಿದ ಅದರ ಸಂಬಂಧ ಉದ್ವಿಗ್ನನಾಗಿ ಪ್ರತೀಕಾರ ಮಾಡಲ್ಲ. ಯಾಕಂದ್ರೆ ಅದು ಸಂಚಿತವಾಗಿ ಕೂಡಿರ್ತದಂತೇಳಿ ಅವಂಗೆ ತಿಳಿದಿರ್ತದ. ಹೀಗಂತ ಜ್ಞಾನಿಯು ಪ್ರಾರಬ್ಧ ದುಃಖವನ್ನ ಸುಮ್ಮನ ಸಹನ ಮಾಡ್ತಾನ. ಇಲ್ಲದಿದ್ರ ಅದು ಸಂಚಿತವಾಗಿ ಪುನರ್ಜನ್ಮಕ್ಕ ಕಾರಣ ಆಗ್ತದ. ತನ್ನ ಪೀಡಿಸುವಂಥವರ ಮೇಲೆ ದಯಾಯುಕ್ತನಾಗಿರುವುದು ಸಿದ್ಧರಿಗೆ ಸ್ವಾಭಾವಿಕ ಆಗೈತಿ. ಆದ್ರಿಂದ ಅವರಿಗೆ ಜ್ಞಾನಿಗಳಂತಾರ. ಇದರ ದುಷ್ಟಾಂತವನ್ನ ಕೇಳುವಂಥವರಾಗ್ರಿ. ಒಂದಾನೊಂದು ಕಾಲದೊಳಗ ಸಿದ್ಧಾರೂಢ ಅಜ್ಜಾರು ಒಂದು ಕಟ್ಟಿ ಮ್ಯಾಲ ಧ್ಯಾನಸ್ಥರಾಗಿ ಕುಳಿತುಕೊಂಡಿದ್ರು. ಆ ಸಮಯದೊಳಗ ಮಠದೊಳಗ ಯಾರೂ ಇದ್ದಿರ್ಲಿಲ್ಲ. ಆಗ ಆರು ಮಂದಿಯವರು ಮದ್ಯಪಾನದಿಂದ ಮತ್ತರಾಗಿದ್ದು ಸಿದ್ಧರಿಗೆ ಏನಾದರೂ ಪೀಡೆ ಮಾಡುವ ಉದ್ದೇಶದಿಂದ ಅವರೇ ಹಿಂದಿನಿಂದ ಬಂದರು. ಒಬ್ಬ ಅಕಸ್ಮಾತಾಗಿ ಸಿದ್ಧಾರೂಢ ಅಜ್ಜರಿಗೆ ದೂಡಿಬಿಟ್ಟ. ಅವರು ಕಟ್ಟೆ ಮೇಲಿಂದ ಕೆಳಗೆ ಬಿದ್ರು. ಆದ್ರ ಸಿದ್ಧರು ಅವರ ಕಡೆಗೆ ನೋಡ್ದ ಪುನಃ ಎದ್ದು ಮೊದಲಿನಂತ ಕಟ್ಟೆ ಮೇಲೆ ಕುಳಿತುಕೊಂಡ್ರು. ಹೆಂಗ ಗಿಡದ ಟೊಂಗಿಯನ್ನ ನುಗ್ಗಿಸಲಾಗಿ ಅದು ತನಗೆ ಯಾರು ಅಲ್ಲಾಡಿಸುವರೆಂಬುದನ್ನ ವಿಚಾರಿಸದೆ ಮೊದಲಿನಂತೆ ಬರ್ತತೋ ಹಂಗ ಸಿದ್ಧಾರೂಢ ಅಜ್ಜಾರು ಕುಳಿತರು. ಈಗ ಒಂದು ಟೊಂಗಿ ಎಳೆದು ಕೈ ಬಿಟ್ರ ಅದು ವಾಪಸ್ ಮೊದಲು ಹೆಂಗಿರ್ತೈತಿ ಹಂಗ ಆಗ್ತದಲ್ಲ, ಹಂಗ ಸಿದ್ಧಾರೂಢ ಅಜ್ಜಾರನ್ನ ದೂಕಿದ್ಮೇಲೆ ತಾನು ಅದೇ ಟೊಂಗಿಗತೆ ಬಂದು ಕಟ್ಟಿ ಮೇಲೆ ಕುಳಿತುಕೊಂಡ್ರ ಅಜ್ಜಾರು. ಇದನ್ನ ನೋಡಿ ಅವರು ಅಧಿಕವಾಗಿ ಸಿಟ್ಟಿಗೆದ್ದ ಮತ್ತೊಬ್ಬನು ಸಿದ್ಧರ ಕೈ ಹಿಡಿದ ಬಾಳ ಜೋರಾಗಿ ಎಳೆದ. ಆಮೇಲೆ ಅವರೆಲ್ಲರೂ ಸಿದ್ಧರ ಸಮೀಪ ಬಂದ, ಎಲೆ ಹುಚ್ಚ, ನಿನಗ ಮದ್ಯಪಾನವನ್ನ ಮಾಡಿಸಿ ಆನಂದ ಕೊಡ್ತೇವಿ, ಒಲ್ಲೆ ಎಂಬುವ ಮಾತು ನಮ್ಮ ಹತ್ರ ಎಂದೂ ನಡಿಲಿಕ್ಕಿಲ್ಲ ನೋಡು ಅಂತಾರ. ಆ ಆರೂ ಜನ ಅವರ ಸುತ್ತ ಕೂತ್ಕೊಂಡ್ರು. ಸಿದ್ಧರನ್ನ ನಡುವ ಕೂಡ್ರಿಸಿ ಕಿಸೆಯೊಳಗಿಂದ ಮದ್ಯದ ಬಾಟ್ಲಿಯನ್ನ ತೆಗೆದ ಸಿದ್ಧರನ್ನ ಕುರಿತ ಅವರಲ್ಲೊಬ್ಬ ಅಂತಾನ, ನೀನು ಸತ್ಯವಾಗಿ ಹುಚ್ಚನಿದ್ದಿಯಾದ್ರ ನೀನು ಶೆರೆ ಕುಡಿಬೇಕು, ಕುಡಿದರೆ ನಿನ್ನದೇನು ಹೋಗುವುದು ಅಂಥೇಳಿ ಕಾಲಿಂದ ಒದ್ದು ಬಿಡ್ತಾನ.
ಸೇರೆ ಕುಡಿದ್ರೆ ನಿಂದೇನು ಹೊಕ್ಕತಿ ಅಂತೇಳಿ ಕಾಲಿಲೆ ಸಿದ್ಧಾರೂಢ ಅಜ್ಜರ್ನ ಒದ್ದು ಬಿಡ್ತಾನ. ಸಿದ್ಧರು ಮದ್ಯಪಾನ ಮಾಡಕ ಒಲ್ಲೆಂತಾರ. ಅವ್ರ ಮೈಮ್ಯಾಲ ಅವರೆಲ್ಲರೂ ತುಳಿಯಲಾರಂಭಿಸ್ತಾರ. ಸಿದ್ಧರಾದರೂ ಅವರು ಏನೂ ಮಾಡಿದ್ರು ತಳಮಳಿಸದೆ ಶಾಂತ ಸ್ಥಿತಿಯಲ್ಲಿ ಇದ್ರು. ಒಬ್ಬ ಒಂದು ಕಟ್ಟಿಗೆಯಿಂದ ಹೊಡೆಯುತ್ತಿದ್ದ, ಮತ್ತೊಬ್ಬ ಕಣ್ಣು ಕುಕ್ಲಿಕ್ಕೆ ನೋಡಕತ್ತಿದ್ದ, ಒಬ್ಬನು ಸಿದ್ಧರ ಮಸ್ತಕದ ಮೇಲೆ ತುಳಿತಿದ್ದ. ಇಷ್ಟಾದರೂ ಸಿದ್ಧರು ಸ್ವಸ್ಥ ಚಿತ್ತರಾಗಿ ಕುಳಿತುಕೊಂಡಿದ್ರು. ಸಿದ್ಧರಿಗೆ ಕ್ರೋಧ ದೃಷ್ಟಿ ಎಂಬುದು ಎಂದೆಂದೂ ಇಲ್ಲದೆ ಅವರು ಶಾಂತ ದೃಷ್ಟಿಯಿಂದ ಆ ಯವನರ ಕಡೆಗೆ ನೋಡ್ತಿದ್ರು. ಇವರ ಶಾಂತಿಯನ್ನ ನೋಡಿ ಸಿಟ್ಟಿಗೆಬ್ಬಿಸ್ಬೇಕಂತ ಹೇಳಿ ಅವ್ರಿಗೆ ಛಲ ಹಿಡಿದವರು ಮಾನ್ರು ಮತ್ತಷ್ಟು ಹುರುಪಾಗಿ ಸಿದ್ಧಾರೂಢ ಅಜ್ಜರ್ನ ಪೀಡಿಸುವಂಥವರಾದರು. ಹಿಂಗಿದ್ದಾಗ ಕೆಲವು ಹೊತ್ತಿನ ಮ್ಯಾಲ ಸಿದ್ಧರು ದಯಾಭರಿತರಾಗಿ ಅವರ ಕಡೆಗೆ ನೋಡಿ, ನೀವು ಭಾಳ ಉತ್ತಮ ಕಾರ್ಯವನ್ನ ಮಾಡಾಕತ್ತೀರಿ, ಈ ಪ್ರಕಾರ ನಡೆಸುವವರು ಈ ಲೋಕದೊಳಗ ಭಾಳ ಕಡಿಮೆ ಮಂದಿ ಸಿಗ್ತಾರ. ನಿಮ್ಮ ಕಡೆಯಿಂದ ಇಂಥ ಉಪಕಾರವನ್ನ ಪಡ್ಕೊಂಡ ನಿಮಗ್ ಹಾನಿ ಬರುವಂತ ಮಾಡಬಾರ್ದಂತ ಹೇಳ್ತೇನೆ, ಕೇಳ್ರಿ ಅಂತಾರ. ಈಗ ಊರೊಳಗಿಂದ ಭಕ್ತ ಜನರೆಲ್ಲ ಬರ್ತಾರ. ನಿಮ್ಮ ಈ ಉದ್ಯೋಗವನ್ನ ಅವ್ರು ನೋಡಿದ್ರ, ನೀವು ಮಾಡಿದಂತಹ ಕೆಲಸವನ್ನ ಅವ್ರು ಏನಾದ್ರೂ ಜನ ನೋಡಿದ್ರ ನಿಮಗ ಬಹಳ ಆಘಾತ ಮಾಡ್ತಾರ. ಅದರಿಂದ ನನಗ ದುಃಖ ಆಗತ್ತ. ಆದ್ರಿಂದ ನಾನು ಹೇಳುವುದೇನಂದ್ರ, ನೀವು ಈಗಿಂದೀಗ್ಲೇ ಹೊರಟು ಹೋಗ್ರಿ. ನೀವು ಅವರ ದೃಷ್ಟಿಗೆ ಬಿದ್ರಂದ್ರ ನಿಮಗ ನಿಶ್ಚಯವಾಗಿ ಘಾತ ಆಗ್ತದ, ನೆನಪಿರ್ಲಿ. ನಾಳೆ ಇಷ್ಟೇ ಹೊತ್ತಿಗೆ ಇಲ್ಲಿಗೆ ಬಂದ ನೀವು ನನಗ ಯಥೇಷ್ಟವಾಗಿ ಹೊಡೀರಿ, ಈಗ ಬೇಗನೆ ನಡೀರಿ ಅಂಥೇಳಿ ಅವರನ್ನ ದೂಡುವಂಥವರಾಗ್ತಾರ. ಆ ಯವನರು ಮದ್ಯಪಾನದಿಂದ ಉನ್ಮತ್ತರಾಗಿ, ಎಲೈ ಹುಚ್ಚ, ಏನಂತೀಯೋ, ನಿನ್ನನ್ನ ಪೂರಾ ಕೊಂದೇ ನಾವು ಹೋಗ್ತೇವಿ, ನಿನ್ನನ್ನ ಕೊಲ್ಲದ ಹೋಗಲ್ಲ, ನಿನ್ನನ್ನ ಕೊಂದ ಹೋಗ್ತೇವಿ ಅಂಥೇಳಿ ಸಿದ್ಧಾರೂಢ ಅಜ್ಜರನ್ನ ಕೊಲ್ಲು ಉದ್ದೇಶದಿಂದ ಒಂದು ದೊಡ್ಡದಾದ ಕಲ್ಲು ಹೊತ್ಕೊಂಡ ಬರ್ತಾರ. ಅಷ್ಟ್ರೊಳಗ ಜನರು ಮಾತಾಡುವ ಸಪ್ಪಳ ಸಮೀಪಕ್ಕ ಕೇಳಿಸಿ ಅವರು ಕಲ್ಲನ್ನ ಒಂದು ಕಡೆ ಒಗದ ಓಡಿ ಹೋಗಿ ಯಾರಿಗೂ ಕಾಣಿಸ್ದಂತ ನಿಂತ ನೋಡ್ತಿರ್ತಾರ. ಆ ಭಕ್ತ ಜನರು ಸಿದ್ಧರನ್ನ ನೋಡಿ ಅವರ ಮುಂದ ಸಾಷ್ಟಾಂಗ ಹಾಕುತ್ತಿರುವುದನ್ನ ಆ ಯವನರು, ಆ ಕುಡುಕರು ನೋಡ್ತಿದ್ರು. ಆಗ ದಯಾಪೂರ್ಣರಾದ ಸಿದ್ಧಾರೂಢರನ್ನ ಕುರಿತ ಆ ಭಕ್ತ ಜನರು, ಹೇ ಮಹಾಸ್ವಾಮಿ ಕೃಪಾಮೂರ್ತಿ, ನಮ್ಮ ದೀನ ವಚನವನ್ನ ಶ್ರವಣ ಮಾಡಬೇಕು. ಇವತ್ತ ಕಾಳಮ್ಮನ ರಥೋತ್ಸವ ಮಾಡ್ಬೇಕಂತ ಹೇಳಿ ರಥವನ್ನ ಶೃಂಗಾರ ಮಾಡಿ ಊರೊಳಗ ನಿಂದ್ರಿಸೇವಿ. ಕಾಳಮ್ಮನ ಮೂರ್ತಿಯನ್ನ ಅಲಂಕರಿಸಿ ರಥದ ಮೇಲೆ ಸ್ಥಾಪಿಸಿದೆವು. ಆದ್ರ ಎಷ್ಟು ಪ್ರಯತ್ನ ಪಟ್ಟ ರಥವನ್ನ ಎಳೆದ್ರೂ ರಥ ಅಲ್ಲಾಡಕತ್ತಿಲ್ಲ.
ಆಗ ಒಬ್ಬ ಗೃಹಸ್ಥ ಬಂದ, ಮಹಾತ್ಮರ ಸನ್ನಿಧಿ ವಿನಃ ರಥ ನಡಿಲಾರ್ದು ಅಂತೇಳಿ ಅಂದದ್ದು ಕೇಳಿ ನಾವು ನಿಮ್ ಕಡೆಗೆ ಬಂದೇವ ಅಜ್ಜ ಅಂತಾನ. ನೀವು ಸತ್ಯವಾಗಿ ಮಹಾತ್ಮರ ಅದೀರಿ, ಅಲ್ಲಿ ತನಕ ಬರುವಂತವರಾದ್ರಿ ಅಂದ್ರ ಬಹಳ ಚಲೋ ಆಗ್ತದ ಅಜ್ಜಾರ. ಆದ್ರಿಂದ ನೀವು ನಮ್ಮ ಮ್ಯಾಲ್ ಕೃಪಾ ಮಾಡಿ ನಮ್ಮ ಮನೋರಥವನ್ನ ಪೂರ್ಣ ಮಾಡಬೇಕು ಅಂಥೇಳಿ ಆ ಭಕ್ತರು ಅಂದದ್ದು ಕೇಳಿ ಕೃಪಾನಿಧಿಯಾಗಿರುವ ಸಿದ್ಧಾರೂಢರು ಅವರನ್ನ ಕುರಿತು, ನೀವು ಇಚ್ಛಿಸಿದ ಪ್ರಕಾರ ಮೊದಲು ಆಗ್ಲಿ, ಆಮೇಲೆ ನಾನು ಮಠಕ್ಕ ಮರಳಿ ಬಂದ ರಾತ್ರಿ ಕಾಲದೊಳಗ ಇಲ್ಲೇ ಇರ್ತೇನಿ ಅಂತಾರ. ಈ ಸಂಭಾಷಣವನ್ನೆಲ್ಲ ಕೇಳಿದ ಆ ಯವನರು, ಅಂದ್ರ ಮದ್ಯಪಾನ ಮಾಡಿದ ಕುಡುಕರು, ತಮ್ಮೊಳಗ ಈ ಮಂದಿಗೆ ಏನ್ ಭ್ರಮೆ ಹತ್ತೈತೋ, ಈ ಹುಚ್ಚಂಗ ಮಹಾತ್ಮ ಅಂತಾರಲ್ಲ, ರಥ ನಡೆಸ್ಲಿಕ್ಕೆ ಈತನನ್ನು ಕರ್ಕೊಂಡು ಹೋಗ್ತಾರಂತ, ನಾವಾದ್ರೂ ಇವನನ್ನ ಕರ್ಕೊಂಡು ಹೋಗಿ ಇವ್ರು ಏನ್ ಮೋಜ್ ಮಾಡ್ತಾರ ನೋಡೇ ಬಿಡುನ, ನಮ್ಮ ವೃತ್ತಾಂತವನ್ನ ಯಾರಿಗೂ ಹೇಳ್ದ ರಥದ ಕಡೆಗೆ ಹೋಗೋಣ ಅಂಥೇಳಿ ತಮ್ಮೊಳಗ ಅನ್ನುವಂಥವ್ರಾಗ್ತಾರ. ಶ್ರೀ ಸಿದ್ಧರನ್ನ ಕರ್ಕೊಂಡು ಭಕ್ತರು ಹೋಗುತ್ತಿರುವಾಗ ಹಿಂದಿನಿಂದ ಈ ಯವನರು ನಡೀತಿದ್ರು, ಅಂದ್ರ ಅವ್ರನ್ನ ಫಾಲೋ ಮಾಡತ್ತಿದ್ರು. ಹಳೆ ಹುಬ್ಬಳ್ಳಿಯಲ್ಲಿ ರಥವನ್ನ ಶೃಂಗರಿಸಿ ರಸ್ತೆಯ ಮ್ಯಾಲ ನಿಂದ್ರಿಸಿದ್ರು. ನೂರಾರು ಮಂದಿ ಅದನ್ನ ಬಹು ರೀತಿಯಿಂದ ಎಳೆದ್ರು, ಅದು ಅಲ್ಲಾಡಕತ್ತಿರ್ಲಿಲ್ಲ. ಸಿದ್ಧರನ್ನ ಭಕ್ತರು ಕರ್ಕೊಂಡು ಹೋಗಿ ಒಂದು ಮನೆಯ ಕಟ್ಟೆಯ ಮೇಲೆ ಕುಡ್ರಿಸಿದ್ರು. ಎಂಟು ಜನರಿಗೆ ಸಹಜವಾಗಿ ಎಳೆಯಲಿಕ್ಕೆ ಬರುವಂತಹ ರಥವನ್ನ ಈಗ ಸದ್ಗುರು ಸನ್ನಿಧಿಯೊಳಗ ನೂರಾರು ಮಂದಿ ಎಳೆಯುವಂಥವರಾದರು. ಆದರೂ ರಥವು ಪರ್ವತದಂತೆ ಅಚಲವಾಗಿತ್ತು, ಅಂದ್ರೆ ಅದು ಅಲ್ಲಾಡ್ಲೇ ಇಲ್ಲ. ಇದನ್ನು ನೋಡಿ ಭಕ್ತ ಜನರು ಬಹಳ ಖಿನ್ನರಾದ್ರು. ಆ ಯವನರು ತಮ್ಮ ತಮ್ಮೊಳಗ ಅನ್ಕೋತಾರ, ಈ ಮಂದಿಗೆ ಹುಚ್ಚಿಡ್ದೈತಿ, ಈ ಹುಚ್ಚನ್ಗಿಂತ ಶಕ್ತಿ ಇರುವುದು ಸತ್ಯ ಆದ್ರ ನಾವು ಹೊಡೀತಿರುವಾಗ ಈತ ಯಾಕೆ ಸುಮ್ಮನೆ ಇರ್ತಿದ್ದ? ಈತ ಬಲಿಷ್ಠ ಮಹಾತ್ಮನು ಇರ್ತಿದ್ರ ನಮ್ಮನ್ನ ಶಪಿಸಿ ಭಸ್ಮ ಮಾಡ್ತಿದ್ದ ಅಂದ್ರು. ಒಬ್ಬ ಭಕ್ತನಂತನ, ಈತನು ಮಹಾತ್ಮನೆಂಬುವುದು ಸತ್ಯ. ಅದಕ್ಕ ಮತ್ತೊಬ್ಬ, ಹಾಗಾದ್ರೆ ಇವನ್ ಮುಂದ ರಥ ಯಾಕೆ ನಡಿಲಾರ್ದು ಅಂಥೇಳಿ ನಾನಾ ಪ್ರಕಾರದ ಜನರು ತಮ್ಮ ತಮ್ಮೊಳಗೆ ಅನ್ ಅನ್ನತ್ತಿದ್ರು. ಆ ಸಮಯದೊಳಗ ಯಾವಾತನು ಮಹಾತ್ಮರ ಸನ್ನಿಧಿಯಲ್ಲಿ ರಥ ನಡೆಸುವುದೆಂದು ಅಂದಿದ್ದನೋ ಆ ಗೃಹಸ್ಥ ಬಂದ ಆ ಖಿನ್ನ ಮನಸ್ಕರಾದ ಜನರನ್ನ ಕುರಿತ, ನೀವು ನಾನು ಅಂದಂತೆ ಮಾಡಲಿಲ್ಲ. ಮಹಾತ್ಮರ ಸನ್ನಿಧಿ ಅಂದ್ರ ಅವರನ್ನ ಸದ್ಭಕ್ತಿಯಿಂದೊಡಗೂಡಿ ರಥದ ಮ್ಯಾಲ ಕುಂಡ್ರಿಸಿ ಭಜನೆ ಮಾಡುತ್ತಾ ರಥವನ್ನ ಎಳೆದ್ರ ರಥ ಮುಂದಕ್ಕೆ ಹೋಗ್ತೈತಿ ನೋಡ್ರಿ ಅಂತೇಳಿ ಹೇಳಿದ. ಈ ಮಾತು ಕೆಲವರ ಮನಸ್ಸಿಗೆ ಬರಲಿಲ್ಲ. ಅವರು ಕಾಳಮ್ಮನ ಬಿಟ್ಟ ಕಾಳಮ್ಮನನ್ನ ಬಿಟ್ಟ ಅವರನ್ನ ರಥದಲ್ಲಿ ಕುಳ್ಳಿರಿಸಿದ್ರ ನಮ್ಮ ಮೇಲೆ ಆ ದೇವಿಯು ಕ್ಷೋಭೆಗೊಳ್ತಾಳ, ಅಂತ ಹೇಳಿದ್ರು. ಅದಕ್ಕೆ ಆ ಗೃಹಸ್ಥ ಅಂತಾನ, ಹಾಗಾದ್ರೆ ನಿಮಗೆ ಹೇಳ್ತೇನೆ ಕೇಳ್ರಿ, ನಿನ್ನೆ ನನ್ನ ಕನಸಿನೊಳಗೆ ಬಂದ ಕಾಳಮ್ಮ, ನೀವು ನಾಳೆ ಸಿದ್ಧರನ್ನ ಕೂಡ್ರಿಸದೆ ರಥ ಎಳಿಲಿಕ್ಕೆ ನೋಡಿದ್ರ ನಾ ಅದನ್ನ ನಡೀಲಿಕ್ಕೆ ಬಿಡ ಬಿಡಲ್ಲ. ಅಂದ್ರ ಸಿದ್ಧಾರೂಢ ಅಜ್ಜರನ್ನ ಕೂಡ್ರಿಸಿ ರಥ ಎಳಿಲಿಕ್ಕ ನಾ ಅದು ಮುಂದೆ ಹೋಗಕ್ಕೆ ಬಿಡಂಗಿಲ್ಲ ಅಂತೇಳಿ ಕಾಳಮ್ಮ ನನ್ನ ಕನಸಿನೊಳಗ ಬಂದ ಹೇಳ್ಯಾಳಂತೇಳಿ ಅಲ್ಲಿ ಅಲ್ಲಿ ನೆರೆದಿದ್ದಂಥ ಒಬ್ಬ ಗೃಹಸ್ಥ ಹೇಳ್ತಾನ. ನನ್ನ ಮನಸ್ಸಿನಲ್ಲಿ ಸಂಶಯ ಇತ್ತು, ಆದ್ರೆ ಇವತ್ತ ರಥವು ನಡೆಯದೇ ಇದ್ದದ್ದನ್ನ ನೋಡಿ ನನ್ನ ಕನಸು ಸತ್ಯ ಅಂತೇಳಿ ತಿಳ್ಕೊಂಡೆ. ಈ ಪ್ರಕಾರ ಕಾಳಮ್ಮನ ಆಜ್ಞೆ ಆಗೈತಿ. ಆ ದೇವಿಯ ಆಜ್ಞೆಯನ್ನ ನಡೆಸುವುದರಿಂದ ಏನೇನು ಭಯ ಇಲ್ಲ, ಎರಡನೇ ಉಪಾಯ ಉಪಾಯವೇ ಇಲ್ಲ ಅಂತಾನ. ಈ ವಚನವು ಎಲ್ಲರಿಗೂ ಮಾನ್ಯ ಆಯಿತು. ಅನಂತರ ಸಿದ್ಧಾರೂಢರಿಗೆ ವಿವಿಧ ಭೂಷಣಗಳಿಂದ ಅಲಂಕರಿಸಿ ರಥದ ಮ್ಯಾಲ ಕೂಡ್ರಿಸಿದ್ರು. ಆಗ ಎಲ್ಲರಿಗೂ ಆನಂದ ಆಯಿತು. ಆ ಸತೇಜ ಸಿದ್ಧಮೂರ್ತಿಯು ತಾರಾಂಗಣದ ಮಧ್ಯದಲ್ಲಿ ಚಂದ್ರ ಹೆಂಗ್ ಹೊಳಿತಾನೋ ಹಂಗ ಚಂದ್ರನು ಶೋಭಿಸುವಂತೆ ಅಥವಾ ಮೇಘಗಳ ನಡುವೆ ವಿದ್ಯುಲ್ಲತೆಯಂತೆ ರಥದ ಮೇಲೆ ವಿರಾಜಿಸುತ್ತಿತ್ತು. ಸದ್ಗುರು ಮುಖದ ಮೇಲಿನ ಶಾಂತಿಯ ತೇಜ ಭಕ್ತ ಮುಖ ಕಮಲಗಳಿಗೆ ಸೂರ್ಯ ಬಿಂಬದಂತೆ ಕಾಣಿಸುವಂಥದ್ದಾಯಿತು. ಆ ಸದ್ಗುರು ಮುಖವನ್ನ ನೋಡ್ತಾ ನೋಡ್ತಾ ಸದ್ಗುರು ಮುಖವನ್ನ ನೋಡ್ತಾ ನೋಡ್ತಾ ಸರ್ವಾಂತರದಲ್ಲಿ ಆನಂದ ಉಕ್ಕುತ್ತಾ ಬರಲಾರಂಭಿಸ್ತು. ಆಗ ಸುವಾಸಿನಿ ಸ್ತ್ರೀಯರು ಬಂದ ಮುಖದಿಂದ ಮಂಗಳಾರತಿಯನ್ನ ಸುಸ್ವರದಿಂದ ಹಾಡ್ತಾ ಪಂಚಾರತಿಯನ್ನ ಬೆಳಗುವಂಥವರಾದರು. ಎಲ್ಲರೂ ಜಯ ಜಯಕಾರದ ಗರ್ಜನೆ ಮಾಡಕತ್ತಿದ್ರು. ಈಗ ರಥಕ್ಕ ಹಸ್ತ ಸ್ಪರ್ಶಿಸಿದ ಮಾತ್ರದಿಂದ ರಥವು ಮುಂದೆ ನಡೆಯಲಾರಂಭಿಸ್ತು. ನಿಂದಕರೆಲ್ಲರೂ ಈ ಚಮತ್ಕಾರವನ್ನ ನೋಡಿ ಭ್ರಮೆಗೊಂಡ್ರು. ಎಲ್ಲರೊಳಗೂ ಆಶ್ಚರ್ಯ ಹಿಡಿಸಲಾರದಂತಾಯಿತು. ಯಾವ ಪ್ರಕಾರ ನದಿಗೆ ಮಹಾಪೂರ ಬಂದಿರುವಾಗ ಗಿಡಗಳು ಕಲ್ಲುಗಳು ಎಲ್ಲ ಕೂಡಿ ಹರಿದು ಹೋಗ್ತಾವೋ ಅದೇ ಪ್ರಕಾರ ಇಲ್ಲಿ ಆನಂದದ ಪ್ರವಾಹ ಬಂದೈತಿ. ಎಲ್ಲ ಭಕ್ತರು ಅಭಕ್ತರು ಅದರೊಳಗ ಕೂಡಿ ಹೋಗುವಂತವರಾದ್ರು. ರಥ ನಡೆಯುತ್ತಿರುವಾಗ ಎಲ್ಲಾ ಜನರು ನಾಮಘೋಷವನ್ನ ಮಾಡ್ತಿದ್ರು. ವಂದಕರು ನಿಂದಕರು ಸಿದ್ಧರ ಮುಖಾವಲೋಕನದಿಂದ ಸಮಾನವಾಗಿ ಆನಂದ ಪಡುವಂಥವರಾದರು. ಉತ್ಸವ ಸಮಾಪ್ತಿಯಾಯಿತು. ಆಗ ಎಲ್ಲರೂ ಸದ್ಗುರುಗಳ ಸಮೀಪ ಬಂದ ಅವರ ಚರಣಗಳಿಗೆ ನಮಸ್ಕರಿಸುತ್ತಿರುವ ಸಮಯದೊಳಗ ಅಪೂರ್ವ ಸಂದಣಿಯಾಯಿತು. ಆಮೇಲೆ ಸದ್ಗುರು ರಾಯರು ಸಿದ್ಧಾಶ್ರಮಕ್ಕೆ ಹೋಗಿ ಯಥಾಪೂರ್ವ ಕಟ್ಟೆಯ ಮೇಲೆ ಕುಳಿತುಕೊಂಡ ತನ್ನೊಳಗ ಇದೆಲ್ಲ ಈಶ್ವರಿ ಮಾಯ ಇರ್ತದ, ಇದ್ರೊಳಗ ನಂದೇನೂ ಇಲ್ಲ, ಈ ಜಾಗೃತ್ ಪ್ರಪಂಚವಾದ್ರೂ ಸ್ವಪ್ನವತ್ತಿರ್ತೈತಿ, ಇದ್ರೊಳಗ ಸತ್ಯ ಏನೇನು ಇರೋದಿಲ್ಲ, ಎಲ್ಲರೂ ನಾನೇ ಆಗಿ ನನ್ನೊಳಗ ನಾನೇ ಆಡಾಕತ್ತೇನಿ ಅಂಥೇಳಿ ಆಲೋಚಿಸ್ತಿದ್ರು. ಇದೇ ಸಮಯದೊಳಗ ಆ ಆರು ಮಂದಿ ಯವನರು ಬರುವುದನ್ನ ಸಿದ್ಧರು ಕಂಡು, ನೀವು ಈಗಲೇ ಬಂದ್ರಿ, ಒಳ್ಳೇದಾಯ್ತು, ನಿಮ್ಮ ಕೆಲಸ ಈಗಲೇ ತೀರಿಸಿಕೊಳ್ಳ್ರಿ, ನೀವು ಆಗ ಚೆಲ್ಲಿ ಬಿಟ್ಟ ಕಲ್ಲು ಅಲ್ಲಿ ಅದ, ಈಗ ನಿಮಗ ಏನೇನೂ ಭೀತಿ ಇಲ್ಲ, ನಿಮ್ಮ ಮನೋರಥವನ್ನ ನಿರ್ಭಯ ಚಿತ್ತರಾಗಿ ಪೂರೈಸಿಕೊಳ್ಳ್ರಿ ಅಂತಾರ ಅಜ್ಜಾರ. ಯವನ್ರೇ, ನಿಮ್ಮ ಮನೋರಥವನ್ನ ಪೂರೈಸಿಕೊಳ್ಳ್ರಿ ಅಂತಾರ. ಸಿದ್ಧರು ಹಂಗನ್ನುವಾಗ ಆ ಯವನರು ಸಿದ್ಧರ ಸಮೀಪ ಬಂದ ಅವರ ಚರಣಗಳಿಗೆ ನಮಸ್ಕರಿಸಿ, ನಮ್ಮನ್ನ ಕ್ಷಮಿಸ್ರಿ ಅಜ್ಜಾರ, ನಿಮ್ಮನ್ನ ಬಾಳ ಕಾಡಿದೆವು, ನಾವು ಮಹಾಪಾಪಿಷ್ಟ್ರದೇವಿ, ನೀವು ಹುಚ್ಚರಂತ ನಮಗ್ ಕಾಣಿಸ್ಕೊಂಡ್ರಿ ಅಂಥೇಳಿ ನಿಮ್ಮನ್ನ ಬಾಳ ಹೊಡೆದೆವು, ನೀವು ನಿಜವಾಗಿ ಮಹಾತ್ಮರಿದ್ದೀರಿ ಅಂತೇಳಿ ನಮಗೀಗ ತಿಳಿತು ಅಜ್ಜಾರ, ನಮ್ಮನ್ನು ಕ್ಷಮಿಸ್ರಿ, ನಮಗೀಗ ಯೋಗ್ಯ ಶಿಕ್ಷೆಯನ್ನ ನೀವು ಮಾಡಬೇಕು, ನಮಗ ಯೋಗ್ಯವಾದ ದಂಡನೆ ಮಾಡದ ವಿನಃ ನಾವಿಲ್ಲಿಂದ ಎಲ್ಲಿ ಕದಲಲ್ಲ, ದಯಮಾಡಿ ನಮಗ ದಂಡನೆಯನ್ನ ವಿಧಿಸಿರಿ ಅಂತ ಹೇಳಿದ್ದನ್ನು ಕೇಳಿ ಸಿದ್ಧರು ಅವರನ್ನ ಕುರಿತ, ನೀವು ಈಗ ಸದ್ಗುಣಗಳನ್ನ ಸದ್ಗುಣಗಳನ್ನ ಕೈಕೊಂಡಿರಿ, ನಿಮಗೆ ಯಾವಾಗ ಸದ್ಗುಣಗಳು ಬಂದವೋ ನಿಮಗೆ ಯಾವಾಗ ಸದ್ಗುಣಗಳು ಬಂದವೋ ಆಗಲೇ ನಮ್ಮ ಕಾರ್ಯ ಮುಗೀತು, ನಿಮ್ಮ ಹೊಡೆತಗಳನ್ನ ಸಹಿಸಿದ್ದು ಸಫಲ ಆಯಿತು, ಏನೂ ಚಿಂತೆ ಮಾಡಬೇಡ್ರಿ, ಈಗ ನೀವು ಮನೆಗೆ ಹೋಗಿ ನಿಮ್ಮ ಧರ್ಮವನ್ನ ಅನುಸರಿಸಿ ನಡೀರಿ, ಮದ್ಯಪಾನಾದಿ ವಿಷಯಗಳನ್ನ ತ್ಯಾಗ ಮಾಡ್ರಿ, ಇದೇ ನಿಮಗೆ ಯೋಗ್ಯ ಶಿಕ್ಷೆ ಆಗಿರ್ತದ ಅಂತ ಹೇಳಿದ್ದು ಕೇಳಿ ಆ ಯವನರು ಸದ್ಗುರುಗಳ ಮುಂದ ಸಾಷ್ಟಾಂಗವನ್ನ ಹಾಕ್ತಾ ಬಹು ಅನುತಾಪಯುಕ್ತರಾಗಿ ಗಳಗಳನೆ ಅಳುತ್ತಾ ಸಿದ್ಧರಿಗೆ, ಹೇ ದಯಾಳುವಾದ ಸಿದ್ಧರಾಯನೇ, ದುಷ್ಟರಾದ ನಮ್ಮ ಮ್ಯಾಲ ನೀನು ದಯಾ ಮಾಡಿದಿ, ನಾವು ಪೂರ್ವ ಪುಣ್ಯದಿಂದ ನಿನ್ನ ಚರಣಗಳನ್ನ ಹೊಂದಿದೆವು, ಇಲ್ಲದಿದ್ರ ವ್ಯರ್ಥವಾಗಿ ಹೋಗ್ತಿದ್ದೆವು, ಈಗ ನಮ್ಮನ್ನ ಕೃಪಾಹಸ್ತದಿಂದ ಉದ್ಧರಿಸ್ತಕ್ಕದ್ದು, ನಮ್ಮ ದುಷ್ಟ ಸಂಘವನ್ನ ತಪ್ಪಿಸಿ ನಮಗ ಸತ್ಸಂಗವನ್ನೇ ನಮಗ ಸತ್ಸಂಗವನ್ನೇ ಕೊಡುವಂಥವನಾಗು ಅಂಥೇಳಿ ಈ ಪ್ರಕಾರ ಪ್ರಾರ್ಥಿಸಿ ತಮ್ಮ ಸ್ವಸ್ಥಾನಕ್ಕ ಹೋಗುವಂಥವರಾದರು. ಹೇ ಸ್ನೇಹಿತರೆ, ಈಗ ಕಥೆಯ ಲಕ್ಷ್ಯಾರ್ಥವನ್ನ ಕೇಳುವಂಥವರಾಗ್ರಿ. ಸಿದ್ಧರಾಯನೇ ಆತ್ಮನು ಅಹಂ ಎಂಬ ಕಟ್ಟೆ ಮೇಲೆ ಕುಳಿತಿದ್ದಾಗ ಅಲ್ಲಿ ಬಂದ ಯವನರೇ ಷಡ್ರಿಪುಗಳು. ಇವುಗಳು ವಿಷಯವೆಂಬ ಮದ್ಯ ಸೇವನೆಯಿಂದ ಮತ್ತರಾಗಿದ್ದು ಅದನ್ನು ಆತ್ಮನಿಗೆ ಕೊಡ್ಲಿಕ್ಕೆ ಯತ್ನಿಸುವಾಗ ಆತ್ಮನು ನಿಷ್ಕಾಮ ಮತ್ತು ಆಲಿಪ್ತನಿದ್ದು ವಿಷಯಗಳನ್ನ ಸೇವಿಸಲೊಲ್ಲನು. ನೋಡ್ರಿ ಸ್ನೇಹಿತರೆ, ಸಿದ್ಧಾರೂಢ ಅಜ್ಜರ ಆತ್ಮ ಅಹಂ ಎಂಬ ಕಟ್ಟೆ ಮೇಲೆ ಕುಂತಿದ್ದಾಗ, ಕಟ್ಟೆ ಅನ್ನೋದು ಅಹಂ, ಆ ಕಟ್ಟೆ ಮೇಲೆ ಕುಂತಿದ್ದಾಗ ಅಲ್ಲಿ ಬಂದ ಯವನರೇ ಷಡ್ರೂಪಗಳು. ಇವುಗಳು ವಿಷಯ ವಿಷಯವೆಂಬ ಮದ್ಯ ಸೇವನೆ. ನೋಡ್ರಿ, ವಿಷಯ ಅನ್ನೋದು ಏನೈತಿ ಅಂತಂದ್ರ ಮದ್ಯ ಸೇವನೆ, ಸೇರೆ. ಅದನ್ನ ಆತ್ಮನಿಗೆ ಕೊಡ್ಲಿಕ್ಕ ಯತ್ನಿಸಿದ್ರು. ಆತ್ಮ ನಿಷ್ಕಾಮ ಮತ್ತು ಅಲಿಪ್ತನಾಗಿದ್ದ ವಿಷಯಗಳನ್ನ ಸೇವಿಸಾಕ ಹೋಗ್ಲಿಲ್ಲ, ಅಂದ್ರ ಶೇರೆಯನ್ನ ಕುಡಿಲಿಲ್ಲ. ಆಗ ಅವರು ದುಷ್ಟ ವೃತ್ತಿಗಳೆಂಬ ಕಟ್ಟಿಗೆಗಳಿಂದ ಹೊಡೆದ್ರು ಮತ್ತ ವಿಷಯ ಮದ್ಯವನ್ನ ಸೇವಿಸ್ಲಿಕ್ಕ ಆತ್ಮನಿಗೆ ಬಲಾತ್ಕಾರ ಮಾಡ್ತಾರ. ಅಂದ್ರ ಬಲಾತ್ಕಾರದಿಂದ ಶೇರೆಯನ್ನ ಕುಡ್ಸಾಕ್ ನೋಡ್ತಾರ. ಆದ್ರ ನಿರ್ಲೇಪಕನಾದ ಆತ್ಮ ಶಾಂತ ವೃತ್ತಿ ಶಾಂತ ವೃತ್ತಿಯಿಂದ ಇದ್ದ ಎಂದೂ ಚಲನವಾಗಲಾರ. ಅಂದ್ರ ಅತ್ತಿತ್ತ ಎಲ್ಲಿ ಚಲಿಸ್ಲಿಲ್ಲ. ಅದೇ ಸಮಯದೊಳಗ ವಿವೇಕ, ವೈರಾಗ್ಯ, ಕ್ಷಮ ಇತ್ಯಾದಿ ಭಕ್ತ ಜನರು, ಧೈರ್ಯ ಶಮದಮಾದಿ ಸದ್ಗುಣರೂಪ ಸಜ್ಜನರು ಬಂದದ್ದನ್ನ ನೋಡಿ ದುರ್ಗುಣಿಗಳಾದ ಷಡ್ರಿಪುಗಳು ಓಡಿ ಹೋದ್ರು. ಸದ್ಗುಣಗಳೆಲ್ಲ ಪ್ರಾರ್ಥಿಸಿ ಆತ್ಮನನ್ನ ಸ್ಥೂಲ ಸೂಕ್ಷ್ಮ ರಥದ ಕಡೆಗೆ ಕರ್ಕೊಂಡು ಹೋಗಿ ಆತನನ್ನ ಪ್ರತ್ಯೇಕ ಕೂಡಿಸಲು ರಥವು ಜಡರೂಪವಾಗಿದ್ದು ಚಲನರಹಿತವಾಯಿತು. ಅನೇಕ ವಿಷಯ ವೃತ್ತಿಗಳು ಕೂಡಿ ಆ ದೇಹ ರಥವನ್ನ ಎಳೆಯಲು ನೋಡಿದಾಗ ಅದು ನಡೀಲಿಲ್ಲ ಅಂತೇಳಿ ತಿಳಿದೆವು. ಆಗ ಸದ್ಗುರು ಎಂಬ ಗೃಹಸ್ಥನು ಬಂದ ಅವರನ್ನ ಕುರಿತ ಆತ್ಮನ ಹೊರತು ದೇಹವು ಚಲಿಸಲಾರ್ದು ಅಂತೇಳಿ ಅಂದದ್ದು ಕೇಳಿ ದೇಹ ರಥದ ಮೇಲೆ ಆತ್ಮನನ್ನ ಕೂಡ್ರಿಸಿದ ಕೂಡಲೇ ರಥ ನಡಿಲಾರಂಭಿಸ್ತು. ಅನಂತರ ಆತ್ಮ ತನ್ನ ಪೂರ್ವ ಸ್ಥಿತಿಯಲ್ಲಿರುವಂಥವನಾದ. ಆಗ ಷಡ್ರಿಪುಗಳ ಬಂದ ಆತ್ಮನನ್ನ ಕುರಿತು, ನಾವು ಉನ್ಮತ್ತರಾಗಿ ನೀನು ಜೀವನೆಂದು ತಿಳಿದೆವು, ನಮ್ಮನ್ನ ಕ್ಷಮಿಸ್ಬೇಕಂತೇಳಿ ಅನ್ನೋದನ್ನು ಕೇಳಿ ಆತ್ಮನು ಅವರಿಗೆ ಅಭಯವನ್ನ ಕೊಟ್ಟ ಅವರ ದುರ್ವೃತ್ತಿಯನ್ನ ಬಿಡಿಸಿ ಸದ್ವೃತ್ತಿಯನ್ನ ಹಚ್ಚಿ ದುರ್ಗುಣಗಳನ್ನ ಶುದ್ಧ ಮಾಡಿ ಆತ್ಮನು ಸ್ವರಾಜ್ಯವನ್ನು ಸುಖದಿಂದ ಮಾಡುವಂಥವನಾದ ಅಂಥೇಳಿ ಶ್ರೀ ಸಿದ್ಧಾರೂಢ ಕಥಾಮೃತದೊಳು ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನೆಲ್ಲ ಭಸ್ಮ ಮಾಡುವಂಥ ಅತಿ ಮಧುರವಾದ ಈ ಇಪ್ಪತ್ತಾರನೆಯ ಅಧ್ಯಾಯವನ್ನ ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸುತ್ತಿರುವನು. ಓಂ ತತ್ಸತ್. ಧನ್ಯವಾದಗಳು.